Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ವಿಶುದ್ಧಿ ಚಕ್ರ ಬಂದು ನಮ್ಮ ಗಂಟಲಿನ ಮಧ್ಯಭಾಗದಲ್ಲಿ ಇರುತ್ತೆ. ಈ ಚಕ್ರ ಬ್ಲಾಕ್ ಆದಾಗ ಬರುವಂತಹ ಮುಖ್ಯವಾದ ಕಾಯಿಲೆಗಳು, ಮೇಯ್ನ್ ಕಾಯಿಲೆಗಳು ಅಂತಂತಂದ್ರೆ ದೊಡ್ಡದಾಗಿ ಹೇಳ್ಬೇಕಾದ್ರೆ ಮುಖ್ಯವಾಗಿ ಥೈರಾಯ್ಡ್ ಪ್ರಾಬ್ಲಮ್ ಅಂತೂ ಬಂದೇ ಬರುತ್ತೆ. ಇದು ಆಜ್ಞಾ ಚಕ್ರ ಬಂದು ಥರ್ಡ್ I ಅಂತಾನೂ ಕರೀತಾರೆ. ಇದು ನಮ್ಮ ಎರಡು ಉಬ್ಬುಗಳ ನಡುವಲ್ಲಿ ಇರುತ್ತೆ. ನಮ್ಮ ಮಗು ಇರ್ಬೋದು, ನಮ್ಮ ಯಜಮಾನ್ ಇರ್ಬೋದು, ಮೊದಲು ತುಂಬಾ ಶಾರ್ಪ್ ಇದ್ರು, ಬರ್ತಾ ಬರ್ತಾ ಯಾಕೋ ತುಂಬಾ ಮಂಕಾಗ್ತಿದಾರೆ. ಅಥವಾ ನಮ್ಮ ಮಗು ರಾತ್ರಿ ಎಲ್ಲ ನೈಟೆಲ್ಲ ಕುತ್ಕೊಂಡು ಓದ್ತಾನೆ, ಬೆಳಗ್ಗೆ ಎಕ್ಸಾಮ್ ಬರೆಯುವಾಗ ಮರ್ತು ಹೋಗ್ತಾನೆ.
ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನಮ್ಮ ಜೊತೆಗೆ ಡಾಕ್ಟರ್ ಭರಣಿ ರಾಜು ಇದ್ದಾರೆ. ನಾವು ಮಾತಾಡ್ತಾ ಇದ್ವಿ ಚಕ್ರಗಳ ಬಗ್ಗೆ. ನಮ್ಮ ಟ್ರೆಡಿಷ್ನಲಿ ನಮ್ಮ ಹಿಂದೂ ಟ್ರೆಡಿಷನ್ನು, ಯೋಗ ಟ್ರೆಡಿಷನ್ನು ಮತ್ತು reiki ಟ್ರೆಡಿಷ್ನಲ್ ಕೂಡ ಇವುಗಳು ಬಹಳ ಮಹತ್ವದ ಪಾತ್ರ ವಹಿಸ್ತವೆ. ಈಗ ನಾನು ಕೇಳ್ತಾ ಇದ್ರೆ ಇವ್ರ ಮಾತುಗಳನ್ನ, ಯಾವ ಡಿಸೀಸ್ ಕೂಡ ಬಿಟ್ಟಿಲ್ಲ ಇಲ್ಲಿ. ಎಲ್ಲ ಪ್ರತಿಯೊಂದು ಡಿಸೀಸ್ಗೂ ಪ್ರತಿಯೊಂದು ಕಾಯಿಲೆಗೂ ಕೂಡ ಒಂದು ಚಕ್ರ ರಿಲೇಟೆಡ್ ಆಗಿದೆ. ಸೊ ಹೀಗಾಗಿ ಆ ಚಕ್ರಗಳನ್ನ ಆಕ್ಟಿವೇಟ್ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಈಗ ನಾವು ಒಂದಷ್ಟು ಚಕ್ರಗಳ ಬಗ್ಗೆ ಮಾತಾಡಿದ್ವಿ. ಈಗ ಇನ್ನೊಂದು ಚಕ್ರ, ಅದು ವಿಶುದ್ಧಿ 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 ಚಕ್ರ.
ವಿಶುದ್ಧಿ ಚಕ್ರ.
ಏನು ಹೇಳ್ತೀರಿ ಮೇಡಮ್ ಈ ಬಗ್ಗೆ, ಈ ಚಕ್ರ?
ಈ ವಿಶುದ್ಧಿ ಚಕ್ರ ಬಂದು ನಮ್ಮ ಗಂಟಲಿನ ಮಧ್ಯಭಾಗದಲ್ಲಿ ಇರುತ್ತೆ. ಇದು ನೀಲಿ ಬಣ್ಣದಿಂದ ಕೂಡಿರುತ್ತೆ. ನಾವು ಅದಕ್ಕೆ ಎನರ್ಜಿಯನ್ನು ಕೊಟ್ಟಾಗ ಅದರ ತರಂಗಗಳಿಂದ ಕ್ರಿಯೇಟ್ ಆಗುವಂತಹ ಒಂದು ಸೂಕ್ಷ್ಮ ಶರೀರ ಅಂದ್ರೆ ಅಸ್ಟ್ರಲ್ ಸೂಕ್ಷ್ಮ ಶರೀರ ಅಂತ. ಈ ಒಂದು ವಿಶುದ್ಧಿ ಚಕ್ರದ ಕೆಲಸ ಏನು ಅಂತಂದ್ರೆ ನಮ್ಮ ಧ್ವನಿ ಪೆಟ್ಟಿಗೆಯ ಆರೋಗ್ಯವನ್ನ ಕಾಪಾಡೋದು, ಮತ್ತೆ ನಮ್ಮ ನ್ಯಾಲಿಗೆ, ನಮ್ಮ ಒಸಡುಗಳು ಮತ್ತು ಮುಖ್ಯವಾಗಿ ಥೈರಾಯ್ಡ್ ಅನ್ನ ಕಂಟ್ರೋಲಲ್ಲಿ ಇಡುವಂಥದ್ದು.
ಓಕೆ ಓಕೆ
ಈ ಒಂದು ಚಕ್ರ ಏನಾದರೂ ಇನ್ಬ್ಯಾಲೆನ್ಸ್ ಆದ್ರೆ ಅಥವಾ ಈ ಚಕ್ರ ಏನಾದರೂ ಏರುಪೇರು ಆದಾಗ ಅಥವಾ ನೆಗೆಟಿವ್ ಎನರ್ಜಿಗಳಿಂದ ಈ ಚಕ್ರ ಬ್ಲಾಕ್ ಆದಾಗ ಬರುವಂತಹ ಮುಖ್ಯವಾದ ಕಾಯಿಲೆಗಳು, ಮೇಯ್ನ್ ಕಾಯಿಲೆಗಳು ಅಂತಂತಂದ್ರೆ ದೊಡ್ಡದಾಗಿ ಹೇಳ್ಬೇಕಾದ್ರೆ ಮುಖ್ಯವಾಗಿ ಥೈರಾಯ್ಡ್ ಪ್ರಾಬ್ಲಮ್ ಅಂತೂ ಬಂದೇ ಬರುತ್ತೆ. ನಂತರ ಬಂದು ಗಂಟಲಿನ ಕ್ಯಾನ್ಸರ್, ಮತ್ತೆ ಶ್ವಾಸನಾಳದ ಸಮಸ್ಯೆ, ಮತ್ತೆ ನ್ಯಾಲಿಗೆಯ ಸಮಸ್ಯೆ, ಮತ್ತೆ ಒಸಡುಗಳಿನ ಸಮಸ್ಯೆ. ಆದ್ರಿಂದ ಇಂಥ ಒಂದು ಇವಾಗ ಥೈರಾಯ್ಡ್ ನಾರ್ಮಲ್ ಬರ್ಬೇಕಂತ ಈಗ ತುಂಬಾ ಜನಕ್ಕೆ ಕಾಡ್ತಾ ಇರುವಂತಹ ಒಂದು ದೊಡ್ಡ ರೀತಿಯಲ್ಲೇ ಕಾಡ್ತಾ ಇರುವಂತಹ ಕಾಯಿಲೆ ಅಂತಂದ್ರೆ ಗಂಟಲಿನ ಕ್ಯಾನ್ಸರು ಮತ್ತೆ ಥೈರಾಯ್ಡ್ ಪ್ರಾಬ್ಲಮ್. ಇವೆರಡೂ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ಈ ಒಂದು ಜನಕ್ಕೆ ನಾವು ಹೇಳೋದೇನೆಂದ್ರೆ ಮುಖ್ಯವಾಗಿ ಈ ಒಂದು ಅಂಶಗಳನ್ನ ಮೈಂಡಲ್ಲಿ ಇಟ್ಕೊಂಡು, ಯಾಕೆ ಅಂತಂದ್ರೆ ಈಗ ಈ ಗಂಟಲಿನ ಕ್ಯಾನ್ಸರ್ ಬರ್ತಾ ಇದ್ದಂಗೆನೆ ಅದೊಂದು ದೊಡ್ಡ ಸಮಸ್ಯೆನ, ಅದು ಕ್ಯಾನ್ಸರ್ ಅಂದ್ರೆ ಅದು ದೊಡ್ಡ ಪ್ರಾಬ್ಲಮ್ಮೇ ಅದು. ಇನ್ನು ಮುಗೀತು, ಇನ್ನು ಗಂಟ್ಲು ಕ್ಯಾನ್ಸರ್ ಬಂದ್ರೆ ಇನ್ನು ಬದುಕೋದೇ ಇಲ್ಲ, ಇನ್ನು ಆಗೋಯ್ತು, ಇನ್ನು ಮುಖ್ಯವಾಗಿ ಇನ್ನು ಏನಿಲ್ಲ ಅನ್ನೋದನ್ನ ಬಿಟ್ಟು ದಯವಿಟ್ಟು ರೇಖಿಗೆ ಮತ್ತೆ ಹಿಪ್ನೋಸ್ಗೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದಾಗೆ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಇದರಿಂದ ಉಳಿಯೋ ಚಾನ್ಸಸ್ ಇರುತ್ತೆ. ಯಾಕೆ ಅಂತಂದ್ರೆ ಡಾಕ್ಟ್ರು ಇದ್ರ ಪ್ರಕಾರ ಗಂಟಲಿನ ಕ್ಯಾನ್ಸರ್ ಬಂದವರು ಉಳಿಯೋದು ಕಷ್ಟ ಅಂತ ಹೇಳ್ತಾ ಇರ್ತಾರೆ ಎಲ್ರು ಹೇಳೋದು.
ಹೌದು.
ಮೇಯ್ನ್ ಅಂದ್ರೆ ಯಾಕೆಂದ್ರೆ ಗಂಟ್ಲು ಅಂತ ಬಂದಾಗ ತುಂಬಾ ಅದೇ ಅಂತ ತುಂಬಾ ದೊಡ್ಡ ಸಮಸ್ಯೆ ಕ್ರಿಯೇಟ್ ಮಾಡೋದು. ಬೇರೆ ಕ್ಯಾನ್ಸರ್ ಬಂದ್ರೆ ಆದ್ರೂನು ಆ ಸ್ವಲ್ಪ ಚಾನ್ಸಸ್ ಇರುತ್ತೆ, ಆದ್ರೆ ಈ ಗಂಟಲಿನ ಕ್ಯಾನ್ಸರ್ ಬಂದ್ರೆ ಕಷ್ಟ ಅನ್ನೋದು ಎಲ್ರ ಮೈಂಡಲ್ಲೂ ಕುತ್ಕೊಂಡಿರುವಂಥದ್ದು.
ಖಂಡಿತವಾಗ್ಲೂ ಯಾರಿಗಾದ್ರೂ ಗಂಟ್ಲು ಕ್ಯಾನ್ಸರ್ ಇದೆ ಅಂತ ಗೊತ್ತಾದ್ರೆ, ಗೊತ್ತಾಗಿದ ತಕ್ಷಣ ಏನು ಕಾಲ ಮಿಂಚಿರೋದಿಲ್ಲ, ಗೊತ್ತಾಗಿದ ತಕ್ಷಣ ಅವ್ರು ಏನು ಮೆಡಿಕಲಲ್ಲಿ ಅವ್ರು ಏನು ಟ್ರೀಟ್ಮೆಂಟ್ ಅಂತ ತಗೊಳ್ತಾರೋ ತಗೊಳ್ಳಿ, ಆದ್ರೆ reiki ಮತ್ತು ಹಿಪ್ನೋಟಿಸಮ್ನ ಖಂಡಿತವಾಗ್ಲೂ ಅವರು ಟ್ರೈ ಮಾಡಿದ್ರೆ ಮಾತ್ರ ನೂರಕ್ಕೆ ನೂರು ಪರ್ಸೆಂಟ್ ಅಲ್ಲ ಅಂದ್ರೂ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಆದ್ರೂ ಉಳಿಯುವಂತಹ ಚಾನ್ಸಸ್ಗಳು ಇರುತ್ತೆ. ಆದ್ರಿಂದ ವಿಶುದ್ಧಿ ಚಕ್ರ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಚಕ್ರ ಆಗಿರುತ್ತೆ. ಅದೇ ರೀತಿ ಥೈರಾಯ್ಡ್, ಥೈರಾಯ್ಡ್ ಟ್ಯಾಬ್ಲೆಟ್ಸ್ ಅನ್ನ ತಗೊಳಕ್ಕೆ ಶುರು ಮಾಡಿದ್ರೆ ವರ್ಷಾನ್ಗಟ್ಲೆ ಥೈರಾಯ್ಡ್ ಟ್ಯಾಬ್ಲೆಟ್ ಅನ್ನ ತಗೊಳ್ತಾನೇ ಇರಬೇಕಾಗುತ್ತೆ.
ಹೌದು. ಹ್ಞೂ ಹ್ಞೂ
ಆದ್ರಿಂದ ಥೈರಾಯ್ಡ್ ಟ್ಯಾಬ್ಲೆಟ್ ಅನ್ನ ಏನ್ ತಗೊಳ್ತಾರೋ ಅಥವಾ ಏನ್ ಟ್ರೀಟ್ಮೆಂಟ್ ಅನ್ನ ತಗೊಳ್ತಾರೋ ಅದ್ರ ಪಾಡ್ಗದು ತಗೊಳ್ತಾ ಅದ್ರ ಜೊತೆಗೆ ರೇಖಿಯನ್ನ ಮತ್ತು ಹಿಪ್ನೋಟಿಸನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಹೋದ್ರೆ ಮೂರ್ ತಿಂಗಳಲ್ಲಂತೂ ಥೈರಾಯ್ಡ್ ಅಂತೂ ನಾರ್ಮಲ್ ಬರೋ ಚಾನ್ಸಸ್ಗಳು ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ನಾರ್ಮಲ್ ಬರೋ ಒಂದು ಬರುವಂಥದ್ದು ಇರುತ್ತೆ. ಯಾಕಂದ್ರೆ ಇದು ನಾನು ಪ್ರಾಕ್ಟಿಕಲ್ ಆಗಿ ನನ್ನ ಒಂದು ಸ್ಟೂಡೆಂಟ್ಸ್ ಅಥವಾ ನನ್ನ ಹತ್ರ ಏನು ಪ್ರಾಬ್ಲಮ್ ಅಂತ ಬಂದಿದ್ದಾರೋ ಅವರಂತೂ ನಾನು ರಿಸಲ್ಟನ್ನು ನಾನು ನೋಡಿದ್ದೀನಿ. ಆದ್ರಿಂದ ಥೈರಾಯ್ಡ್ ಇರೋವಂಥವ್ರು ಇದಕ್ಕೆ ಟ್ರೈ ಮಾಡ್ಬೋದು. ಯಾಕಂದ್ರೆ ಈಗ ಇರೋ ಕಾಯಿಲೆಗಳು ಥೈರಾಯ್ಡು, ಶುಗರು, ಬಿ ಪಿ ಮತ್ತು ಮಕ್ಕಳು ಪ್ರಾಬ್ಲಮ್ ಮತ್ತು ಪಿ ಸಿ ಓ ಡಿ ಇವಂತೂ ರೆಗ್ಯುಲರ್ ಆಗಿರುವಂತಹ ಎಂಥವ್ರಿಗೂ ಇರುವಂತಹ ಸಮಸ್ಯೆಗಳಿವು. ಆದ್ರಿಂದ ಈ ಒಂದು ಎಪಿಸೋಡನ್ನ ಯಾರು ನೋಡ್ತಾ ಇರ್ದಿರೋ ಅಥವಾ ಈ ಒಂದು ಚಕ್ರಗಳ ಬಗ್ಗೆ ಯಾವ ಎಪಿಸೋಡ್ಗಳನ್ನ ಯಾರು ನೋಡ್ತಾ ಇರ್ತಾರೋ ಖಂಡಿತವಾಗ್ಲೂ ರೇಖಿಯನ್ನ ಕಲ್ತ್ಕೊಂಡು ಆಯಾ ಭಾಗಗಳಿಗೆ reiki ಶಕ್ತಿಯನ್ನ ಕೊಟ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರು ಈ ಸಮಸ್ಯೆಯಿಂದ ಹೊರಗಡೆ ಬರಬಹುದು.
So next last but one, ಎರಡು ಚಕ್ರಗಳು ಉಳ್ಕೊಂಡೆ, ಅದರಲ್ಲಿ ಒಂದು ಆಜ್ಞಾ ಚಕ್ರ ಅಲ್ವಾ?
ಆಜ್ಞಾ ಚಕ್ರ,
ಏನು ಆಜ್ಞೇಯನ ಇದು? ಆಜ್ಞಾನ, ಆಜ್ಞಾ ಚಕ್ರ.
ಆಜ್ಞಾ ಚಕ್ರ ಅಂತ ಕರಿತಾವೆ ಇದನ್ನ.
ಓಕೆ, ಹಾಂ.
ಇದು ಆಜ್ಞಾ ಚಕ್ರ ಬಂದು ಥರ್ಡ್ I ಅಂತಾನು ಕರೀತಾರೆ. ಇದು ನಮ್ಮ ಎರಡು ಉಬ್ಬುಗಳ ನಡುವಲ್ಲಿ ಇರುತ್ತೆ, ಹಣೆಯ ಭಾಗದಲ್ಲಿ ಎರಡು ಉಬ್ಬುಗಳ ನಡುವೆ ಇರುತ್ತೆ. ಇದರ ಬಣ್ಣ ಬಂದು ಇಂಡಿಗೋ ಅಥವಾ ಕಡು ನೀಲಿ ಅಂತ ಹೇಳ್ಬೋದು. ಈ ಚಕ್ರ ಬಂದು ಬೆಳಕಿನ ಕಿರಣಗಳಿಂದ ಆಗಿರುತ್ತೆ, ಬೆಳಕಿನ ಕಿರಣಗಳಿಂದ. ಈ ಚಕ್ರ ಏನಾದರೂ ನಮಗೆ ಬ್ಲಾಕ್ ಆದ್ರೆ ಅಥವಾ ಈ ಚಕ್ರದ ಆಕ್ಟಿವೇಶನ್ ಏನಾದರೂ ಏರುಪೇರು ಆದ್ರೆ ಆ ಒಂದು ಕಣ್ಣು ನೋವು ಬರೋದು, ತಲೆನೋವು ಬರೋದು, ಮೈಗ್ರೇನ್ ಆಗೋದು, ಮತ್ತೆ ತುಂಬಾ ಮಂಕ್ ಆಗೋದು. ಅಂದ್ರೆ ನಾವ್ ಏನ್ ಹೇಳ್ಬೇಕು ಅಂತಿರ್ತೀವಿ ಹೇಳಕ್ಕಾಗೋದಿಲ್ಲ. ಅಥವಾ ಕೆಲವ್ರು ಹೇಳ್ತಾರಲ್ಲ, ನಮ್ಮ ಮಗು ಇರ್ಬೋದು, ನಮ್ಮ ಯಜಮಾನ್ ಇರ್ಬೋದು, ಮೊದ್ಲು ತುಂಬಾ ಶಾರ್ಪ್ ಇದ್ರು, ಬರ್ತಾ ಬರ್ತಾ ಯಾಕೋ ತುಂಬಾ ಮಂಕ್ ಆಗ್ತಿದಾರೆ, ಮೊದ್ಲು ಓದೋದ್ರಲ್ಲಿ ತುಂಬಾ ಆಕ್ಟಿವ್ ಆಗಿದ್ರು, ಈಗ ಬರ್ತಾ ಬರ್ತಾ ಮಂಕ್ ಆಗ್ತಾ ಇದಾರೆ ಅಂತ ಹೇಳ್ತಾರಲ್ವ, ಅದಂದ್ರೆ ಮಂಕನೆಸ್ಸು, ಅಂದ್ರೆ ಮಂಕ್ ಆಗೋದು. ಮತ್ತೆ ಬೇಗ ಬೇಗ ಐಡಿಯಾಗಳು ಬರೋದಿಲ್ಲ. ಈಗ ಕೆಲವು ನೋಡಿ ಎಷ್ಟೇ ಯೋಚನೆ ಮಾಡ್ತಾ ಇದ್ರು ಅವ್ರು ಎಷ್ಟು ಯೋಚನೆ ಮಾಡಿದ್ರು ಅಷ್ಟೇ, ಅವ್ರ ಅಂದ್ರೆ ಆಜ್ಞಾ ಚಕ್ರ ಶಾರ್ಪ್ ಇರೋದಿಲ್ಲ ಅವ್ರಿಗೆ. ಎಷ್ಟೇ ಯೋಚನೆ ಮಾಡ್ತಾ ಇದ್ರು ಆ ಸಮಸ್ಯೆಗೆ ಪರಿಹಾರ ಅನ್ನೋದು ಅವ್ರಿಗೆ ಹೊಳೆಯೋದಿಲ್ಲ. ಅವಾಗ ಬೇರೆ ಇನ್ಯಾರ್ದೋ ಸಜೆಷನ್ ತಗೊಳ್ತಾರೆ. ಕೆಲವ್ರು ನೋಡಿ ಶಾರ್ಪ್ ಇರ್ತಾರೆ, ಒಂದ್ ಪ್ರಾಬ್ಲಮ್ ಆಯ್ತಾ ಸೆಕೆಂಡ್ಸ್ ಅಲ್ಲಿ ಅವರು ಅದ್ ಅದಕ್ಕೆ ಪರಿಹಾರವನ್ನ ಅವರೇ ಕಂಡು ಹಿಡ್ಕೊಳ್ತಾರೆ.
ಅಲ್ಲೇ ಕ ಅಲ್ಲೇ ಬಿಡುತ್ತೆ.
ಅಲ್ಲೇ ಸಿಕ್ಬಿಡುತ್ತೆ. ಇಲ್ಲಾಂದ್ರೆ ಕೆಲವರು ಯಾವಾಗ ತುಂಬಾ ಮಂಕಿರ್ತಾರೋ ಅವ್ರನ್ನ ಬೇರೆಯವರು ಮಿಸ್ಯೂಸ್ ಮಾಡ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ಅವ್ರನ್ನ ಮಂಕತನ ಹೆಂಗಾದ್ರೂ ಮಂಕಾಗಿದ್ದಾನೆ, ಇವನಿಗೇನು ತಲೆಯಲ್ಲಿ ಓಡಲ್ಲ, ಅವರೇ ಏನೇನೋ ಹೇಳ್ತಾ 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 ಅವರನ್ನ ರಾಂಗ್ ರೂಟಿಗೆ ಕರ್ಕೊಂಡು ಹೋಗೋದು.
ಕರೆಕ್ಟ್.
ಅದೇ ಆಜ್ಞಾ ಚಕ್ರ ಶಾರ್ಪ್ ಆಗಿದ್ರೆ ಒಂದು ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಇದರಿಂದ ಏನ್ ಆಗ್ತಾ ಇದೆ ಎಲ್ಲವನ್ನ ಸಹ ಅವರೇ ಡಿಸೈಡ್ ಅನ್ನ ಮಾಡ್ತಾ ಇರ್ತಾರೆ. ಮತ್ತೆ ಈ ಆಜ್ಞಾ ಚಕ್ರ ಬ್ಲಾಕ್ ಆದಾಗ ಅದರ ಒಂದು ಶಕ್ ಅದರ ಒಂದು ಪ್ರಾಬ್ಲಮ್ ಯಾಕಂದ್ರೆ ಮೆದುಳಿನ ಮೇಲೆ ತುಂಬಾ ಪ್ರಭಾವವನ್ನ ಬೀರುತ್ತದು. ಅವಾಗ ಜ್ಞಾಪಕ ಶಕ್ತಿ ಬರ್ತಾ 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 ಜ್ಞಾಪಕ ಶಕ್ತಿ ತುಂಬಾನೇ ಕಮ್ಮಿ ಆಗುತ್ತೆ. ಹೇಳ್ತಾರಲ್ಲ, ನಾವು ಅನ್ಕೊಂಡಿರ್ತೀವಿ, ನೆನಪಿರುತ್ತೆ, ನಾವು ಮಾಡ್ಬೇಕು ಅನ್ಕೊಂತೀವಿ, ಏನ್ ಸ್ವಲ್ಪ ಹೊತ್ತಿಗೆ ಮರ್ತೋಗುತ್ತೆ. ಅಥವಾ ನಮ್ಮ ಮಗು ರಾತ್ರಿ ಎಲ್ಲ ನೈಟೆಲ್ಲ ಕುತ್ಕೊಂಡು ಓದ್ತಾನೆ, ಬೆಳಗ್ಗೆ ಎಕ್ಸಾಮ್ ಬರೆಯುವಾಗ ಮರ್ತೋಗ್ತಾನೆ. ಅಂದ್ರೆ ನಮ್ಗೆ ಮರಿವಿಗೂ ಸಹ ಮುಖ್ಯವಾದ ಒಂದು ಕಾರಣ ಆಗಿರುವಂತಹ ಚಕ್ರ ಅಂದ್ರೆ ನಮ್ಮ ಆಜ್ಞಾ ಚಕ್ರ. ಆದ್ರಿಂದ ಈ ಎಲ್ಲಾ ಸಮಸ್ಯೆಗಳು ಯಾರಲ್ಲಿರುತ್ತೋ, ಈ ಎಲ್ಲಾ ಸಮಸ್ಯೆಗಳು ಏನು ಪ್ರಾಬ್ಲಮ್ ಇಂದ ಆಗಿರುತ್ತೆ ಅನ್ನೋದು ಈಗ ಗೊತ್ತಾಯ್ತು. ಆ ಚಕ್ರ ಬ್ಲಾಕ್ ಆದಾಗ ವೆರಿ ಸಿಂಪಲ್. ಈ ತರ ಸಮಸ್ಯೆಗಳಿದ್ದಾಗ reiki ಮತ್ತು ಹಿಪ್ನೋಟೈಸರ್ನ ಕಲ್ತ್ಕೊಂಡ್ರೆ ಆ ಚಕ್ರವನ್ನ ಯಾವ ರೀತಿ ಆಕ್ಟಿವ್ ಮಾಡ್ಕೋಬೇಕು, ಆ ಚಕ್ರವನ್ನ ಯಾವ ರೀತಿ ಆರೋಗ್ಯವಾಗಿ ಇಟ್ಕೋಬೇಕು, ಹಿಪ್ನೋಟೈಸಲ್ಲಿ ಆ ಚಕ್ರವನ್ನ ಯಾವ ರೀತಿ ನಾವು ಒಂದು ಶಾರ್ಪ್ ಆಗಿ ಇಟ್ಕೋಬೇಕು. ಈಗ ಮನುಷ್ಯನಿಗೆ ಈ ಕಾಲದಲ್ಲಿ ಬುದ್ಧಿಗಿಂತ ಮಿಂಚಿದ್ದು ಯಾವುದೂ ಇಲ್ಲ. ಹಣಕಾಸಿಗಿಂತ ಬುದ್ಧಿನೇ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸಮಯಕ್ಕೆ ತಕ್ಕಂಗೆ ಆ ಬುದ್ಧಿ ಉಪಯೋಗ ಆಗಿಲ್ಲ ಅಂದಾಗ, ಅಥವಾ ಸಮಯಕ್ಕೆ ತಕ್ಕಂತೆ ಆ ವಿಷಯ ನಮ್ಗೆ ನೆನಪು ಬಂದಿಲ್ಲ ಅಂದಮೇಲೆ ಎಷ್ಟು ಮಾಡಿದ್ರೂ ಲೈಫಲ್ಲಿ ಗ್ರೋತ್ ಇರೋದಿಲ್ಲ. ಅದು ಸ್ಟೂಡೆಂಟೇ ಆಗಿರ್ಬೋದು, ಇಲ್ಲ ದೊಡ್ಡ ಉದ್ಯಮಿನೇ ಆಗಿರ್ಬೋದು, ಅಥವಾ ಒಂದು ಯಾವುದೇ ಒಂದು ಕೆಲಸ ಮಾಡುವಂಥ ಒಂದು ಎಂಪ್ಲಾಯಿ ಆಗಿರ್ಬೋದು. ಈ ಥರ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಖಂಡಿತವಾಗ್ಲೂ ಆಜ್ಞಾ ಚಕ್ರದೇ ಸಮಸ್ಯೆ ಆಗಿರುತ್ತೆ.